3 ಪ್ಲೇಟ್ ಮೊಸರನ್ನ, ಅದ್ರ ಬೆಲೆ 60,000 ರೂಪಾಯಿ ಆಯಿತು. ಯಾಕೆ ಗೊತ್ತಾ? ಈ ಪೂರ್ತಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ.
ಒಂದು ಮೊಸರನ್ನ ತಿಂದಿದ್ದಕ್ಕೆ 10ರಿಂದ 12 kg ತೂಕವನ್ನು ಕಡಿಮೆ ಮಾಡಿಕೊಂಡೆ. ನೋಡಿ, ಎಲ್ಲ ಡಬಲ್ ಚಿನ್ ಇತ್ತಲ್ಲ, ಸಿಂಗಲ್ ಚಿನ್ ಆಗೋಯ್ತು. <laughs> ಸೊ ಶಾಕ್ ಆಗ್ತಾ ಇದೆ ಅಲ್ಲ ನಿಮಗೆ, ಹೆಂಗಾಯಿತು, ಏನು ಕತೆ, ಏನು ಎಡ್ವರ್ಟ್ ಆಗಿರ್ಬೋದು ಅಂತ. ಎಸ್, ಮೊಸರನ್ನ ಈಗ ಮೊದಲು ಹೇಳ್ತೀನಿ ಎಲ್ಲಿಂದ ಶುರುವಾಯಿತು ಅಂತ. ಬಟ್ ಈ ತಪ್ಪನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ನಾನು ಹೇಳೋ ಮಾತು ಕೇಳಿದ್ಮೇಲೆ ಮುಂದೆ ನೀವು ಮೊಸರನ್ನ ಹೆಂಗೆ ತಿಂತೀರಾ ಗೊತ್ತಿಲ್ಲ. ಬಟ್ ಪೂರ್ತಿ ವಿಡಿಯೋ ನೋಡಿ. ನೀವು ಈ ಥರ ಚಿಕ್ಕ ಚಿಕ್ಕ ತಪ್ಪು ಮಾಡ್ತಾಯಿದ್ರೆ ನಂತರ ನೀವು 4-5 ದಿನ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಬೇಕಾಗತ್ತೆ. 10-12 kg loss ಮಾಡ್ಕೋಬೇಕು ತೂಕವನ್ನು, ಜೊತೆಗೆ ದುಡ್ಡು, ಟೈಮ್ ಎಲ್ಲ ವೇಸ್ಟ್ ಆಗುತ್ತೆ. ಸರಿ, ಹೆಂಗೆ ಶುರು ಆಯಿತು? ಸರಿ, ಓಕೆ, ಒಂದು ಭಾನುವಾರ ಯಾವುದೋ ಫಂಕ್ಷನ್ಗೆ ಹೋಗಬೇಕಾಗಿತ್ತು. ಊಟ ತಿಂಡಿ ಮಾಡಿದೆ. ತಿಂಡಿ ಮಾಡಿದ್ಮೇಲೆ ನನಗೆ ಸ್ಟಮಕ್ ಇನ್ಫೆಕ್ಷನ್ ಆಗೋಯಿತು, ಅಂದರೆ ಲೂಸ್ ಮೋಷನ್ ಶುರುವಾಯಿತು. ಒಂದು ಎಲ್ಡೋಪರ್ ಮಾತ್ರೆ ತೊಗೋತೀನಿ ಆ ಥರ ಆದರೆ ಅಕಸ್ಮಾತು. ಸೊ ಎಲ್ಡೋಪರ್ ಮಾತ್ರೆ ತೊಗೊಂಡೆ. ಸಂಜೆ ಆದರೂ ನಿಲ್ತಾ ಇಲ್ಲ, ಹೊಟ್ಟೆ ನೋವು ಒಂದು 10 ಸಲ ಆಗೋಗಿದೆ. ಸರಿ, ಮೆಡಿಕಲ್ ಶಾಪ್ಗೆ ಹೋದೆ. ಅಲ್ಲಿ ಸ್ಟಮಕ್ ಇನ್ಫೆಕ್ಷನ್ಗೆ ಅಂತ ಒಂದು 2 ಮಾತ್ರೆ ಕೊಟ್ಟರು. ಅದನ್ನು ತೊಗೊಂಡೆ. ಆ ತೊಗೊಂಡ್ಮೇಲೆ ನಿಲ್ತಾ ಇಲ್ಲ. ಹೀಗೆ 3 ದಿನಗಳು ನನಗೆ ಲೂಸ್ ಮೋಷನ್ ಹೋಗ್ತಾ ಇದೆ, ಹೋಗ್ತಾ ಇದೆ, ಹೋಗ್ತಾ ಇದೆ. ಆಮೇಲೆ ಒಬ್ಬರು ಡಾಕ್ಟ್ರು ಹತ್ರ ಹೋದೆ. ಅವರಂದ್ರೆ ಇಲ್ಲ ಇಲ್ಲ, ಸ್ಟಮಕ್ ಇನ್ಫೆಕ್ಷನ್ ಆಗಿದೆ, ಜ್ವರ ಇದೆಯಾ ಕೇಳಿದ್ರು. ಹೌದು, ಜ್ವರ ಬಂದು ಹೋಯಿತು. ಸೊ ಈ ಥರ ಟೈಮಲ್ಲಿ ಜ್ವರ ಬಂದು ಹೋಗೋದು ಸರ್ವೇ ಸಾಮಾನ್ಯ. ಅಕಸ್ಮಾತ್ ಒಂದು ಸಲ 2 ಸಲ ವಾಂತಿ ಆಗೋದು ಸರ್ವೇ ಸಾಮಾನ್ಯ. ಬಟ್ ರೆಗ್ಯುಲರಾಗಿ ಜ್ವರ ಹಾಗೆ ಇದ್ದು ವಾಂತಿ ಹಂಗಾಗ್ತಾಯಿದ್ರೆ ಅದು ದೊಡ್ಡ ಸಮಸ್ಯೆ, ಏನೋ ಬೇರೆ ಏನೋ ಸಮಸ್ಯೆ ಅಂತ. ಸರಿ, ನನಗೆ 3ನೇ ದಿನ ಅಂದರೆ ಮಂಗಳವಾರ ರಾತ್ರಿ ನನಗೆ ಡಾಕ್ಟ್ರ್ ಹೇಳಿದ್ರು, ಇನ್ಮೇಲೆ ನೀನು ಬೇಳೆಕಟ್ಟು ಮತ್ತು ಅನ್ನ ತಿನ್ನಬೇಕು, ಬೇಳೆಕಟ್ಟಿನ ಸಾರು ಮತ್ತು ಮೊಸರನ್ನ ತಿನ್ನಬೇಕು ಅಂದರು. ಓಕೆ, ನನಗೆ ಮೊಸರನ್ನ ತಿನ್ನೋದು ಭಾಳ ಇಷ್ಟ. ನಾನೇನು ಮಾಡಿದೆ, ಮೊಸರನ್ನ ಡೈಲಿ ತಿನ್ನೋಕೆ ಶುರು ಮಾಡಿದೆ. ಅಂದರೆ ಬುಧವಾರ ಗುರುವಾರ ಎಲ್ಲ ತಿಂತಾಯಿದ್ದೀನಿ, 3-3 ಟೈಮ್ ಆರಾಮಾಗಿ. ಬಟ್ ಲೂಸ್ ಮೋಷನ್ ನಿಲ್ತಾ ಇಲ್ಲ, ಇನ್ನೂ ಜಾಸ್ತಿ ಆಗೋಯ್ತು. ಆ್ಯಕ್ಚುಲಿ ತುಂಬ ಸುಸ್ತಾಗ್ಬಿಟ್ಟೆ. ಶುಕ್ರವಾರ ತನಕ ವೆಯ್ಟ್ ಮಾಡಿದೆ, ಆಗಲಿಲ್ಲ. ಮತ್ತೆ ಡಾಕ್ಟರ್ ಹತ್ರ ಹೋದೆ. ಡಾಕ್ಟರ್ ಅಂದರು ಓಕೆ, ಬೇರೆ ಮಾತ್ರೆ ಚೇಂಜ್ ಮಾಡ್ತೀನಿ ಅಂದರು. ಚೇಂಜ್ ಮಾಡಿದ್ರು, 2 ದಿನ ತೊಗೊಳ್ಳಿ ಅಂದರು. ಬಟ್ ಶನಿವಾರ ಆಲ್ಮೋಸ್ಟ್ 7 ದಿನ ಕಳೆದೋಯ್ತು, ಬಟ್ ಲೂಸ್ ಮೋಷನ್ ನಿಂತಿಲ್ಲ. ಏನು ಸಮಸ್ಯೆ ಅಂತ ಗೊತ್ತಾಗ್ತಾ ಇಲ್ಲ. ಸರಿ, ಫಸ್ಟ್ ಹೇಳಿದ್ರು ಡಾಕ್ಟ್ರು, ಸದ್ಯಕ್ಕೆ ಮೊಸರನ್ನ ತಿನ್ನೋದು ಬಿಟ್ಬಿಡಿ, ಅಂದರೆ ಸ್ಟಾಪ್ ಮಾಡಿ, ಹಾಲಿನ ಉತ್ಪನ್ನ ಯಾವುದೂ ಕೂಡ ತಿನ್ನೋಕೆ ಹೋಗ್ಬಿಡಿ ಅಂತ ಹೇಳಿದರು. ಓಕೆ, ಆಯಿತು. ಶನಿವಾರ ನಾನು ಬೇರೆ ಡಾಕ್ಟ್ರ್ ಹತ್ರ ಹೋದೆ, ಅದೆಲ್ಲ ಹೇಳಿದರು. ಆಮೇಲೆ ನನಗೆ EV ಮುಖಾಂತರ, ಅಂದರೆ ಈ ಕೈಗೆ ಅವರು ಚುಚ್ಚಿಬಿಟ್ಟು ಏನೋ ಒಂದು ಸೂಜಿ ಚುಚ್ಚಿ ಬಿಟ್ಬಿಡ್ತಾರೆ, ಒಂದು 4 ಇಂಜೆಕ್ಷನ್ ಹಾಕಿ ಗ್ಲೂಕೋಸ್ ಎಲ್ಲ ಹಾಕಿದ್ರು. ಸರಿ ಆಯಿತು. ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾಯಿತ್ತು. ಅಲ್ಲಿಗೆ ಹೋದಾಗ ಸ್ವಲ್ಪ ಕಡಿಮೆ ಆಗ್ತಾಯಿತ್ತು. ಆಮೇಲೆ ಅವ್ರು ಅಂದರು ಏನೇನು ಅಂತ ಒಂದು ಸ್ವಲ್ಪ ನೆನೆಸ್ಕೊಂಡೆ, ಏನೇನು ಹಿಂಗೆ ಹಿಂಗೆಲ್ಲ ಆಯಿತು ಅಂತ.
ಸೊ ನನಗೆ ಲೂಸ್ ಮೋಷನ್ ಆಗಿ ಮೂರನೇ ದಿನಕ್ಕೆ ನಾನು ಮೊಸರನ್ನ ಶುರು ಮಾಡಿದಾಗ ಒಂದು ತಟ್ಟೆ, ಸ್ಪೆಷಲ್ ತಟ್ಟೆ, ಅದು ಮುಂಚೆ ಎಲ್ಲ ಅಜ್ಜಿ ತಾತಂದರು ಅಜ್ಜಿ ಮನೆಗೆ ಹೋದರೆ ಅಥವಾ ಅವರೆಲ್ಲ ಯೂಸ್ ಮಾಡ್ತಿರೋ ತಟ್ಟೆ, ಆ ಥರದ್ದೊಂದು ಒಂದು ಎರಡು ತಂದಿಟ್ಟಿದ್ದೆ. ಆ ತಟ್ಟೆಲಿ ಊಟ ಮಾಡಬೇಕಾದ್ರೆ ನನಗೆ ಶುರುನಲ್ಲಿ ನಾರ್ಮಲ್, ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಕಹಿ ಆದಂಥ ಒಂದು ಅನುಭವ ಶುರುವಾಯಿತು. ಅಂದರೆ ಟೇಸ್ಟ್. ನಾನು ಅಂದ್ಕೊಂಡೆ ಇದೇನು ಈ ಥರ ಆಗ್ತಿದೆಯಲ್ಲ, ಓಕೆ ಟೇಸ್ಟ್ ಬಡ್ ಎಲ್ಲ ಹೋಗಿರುತ್ತಲ್ವಾ, ಅದಕ್ಕೋಸ್ಕರ ಈ ಥರ ಎಲ್ಲ ಆಗಿದೆ ಅಂತ ನಾನು ಅಂದ್ಕೊಂಡೆ. ಸರಿ ಅಂತ ನಾನು ಸುಮ್ಮನಿದ್ದೆ. ಅದಾದಮೇಲೆ 2 ದಿನ ಹಾಗೆ ತಿಂದಿದ್ದೆ ಅಲ್ಲ, ಸೊ ಡಾಕ್ಟ್ರ್ ಹತ್ರ ಇದನ್ನು ಶೇರ್ ಮಾಡಿದೆ. ಯಾವ ತಟ್ಟೆ ಅಂದರು. ಆಗ ಇದೇ ತಟ್ಟೆ, ಓಕೆ ತೋರಿಸಲ್ಲ. ಸೊ ಇದೇ ತಟ್ಟೆ, ನೀವು ಇದೇ ತಟ್ಟೆಯಲ್ಲಿ ನೀವು ಕೂಡ ಇದೆಲ್ಲ ತಿಂದಿರ್ತೀರಲ್ಲ. ಏನು ಸಮಸ್ಯೆ ಆಗಿದೆ? ಮೊಸರನ್ನ ತಿಂದಿದ್ದ ಸಮಸ್ಯೆ ಅಲ್ಲ, ಮೊಸರನ್ನದಿಂದ ನಾನು ಅಡ್ಮಿಟ್ ಆಗಿದ್ದಲ್ಲ. ಆದರೆ ಮೊಸರನ್ನ ಹಾಕ್ಕೊಂಡು ಇದರಲ್ಲಿ ಲೇಟ್ ಆದಷ್ಟು ಇದು ಟಾಕ್ಸಿಕ್ನ ರಿಲೀಸ್ ಮಾಡುತ್ತೆ. ಸೊ ಏನಾಗುತ್ತೆ, ಮೊಸರು ಇದ್ರ ಜೊತೆ ರಿಯಾಕ್ಟ್ ಆಗಿ ಅದು ಪಾಯ್ಸನಾಗಿ ಕ್ರಿಯೇಟ್ ಆಗುತ್ತೆ. ಸೊ 2 ದಿನ ನಾನು ಅದನ್ನೇ ತಿಂತ ತಿಂತು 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 ಸ್ಟಮಕ್ ಇನ್ಫೆಕ್ಷನ್ ಜಾಸ್ತಿ ಆಗೋಯಿತು. ನನಗೆ ಡೌಟ್ ಆಯಿತು ಆ್ಯಕ್ಚುಲಿ, ಸೆಕೆಂಡ್ ಡೇ ನನಗೆ ಡೌಟ್ ಆಯ್ತು. ಯಾಕಂದರೆ ಮೊಸರನ್ನ ನೀವು ತಿಂದ ಮೇಲೆ ವೈಟ್ ಇರಬೇಕಲ್ವಾ, ಅದು ಗ್ರೀನಿಶ್ ಬಣ್ಣಕ್ಕೆ ತಿರುಗಿತ್ತು. ನಾನು ಸೆಕೆಂಡ್ ಡೇ ಅಬ್ಸರ್ವ್ ಮಾಡಿದೆ, ನಾನು ಸುಮ್ಮನಾಗ್ಬಿಟ್ಟೆ. ಸರಿ ಆಮೇಲೆ ನೋಡೋಣ ಅಂತ ಹೇಳಿಬಿಟ್ಟು ಡಾಕ್ಟರ್ ಹತ್ರ ಹೇಳಿದಾಗ ಫಸ್ಟು ನೀನು ನಿಲ್ಲಿಸು ಅಂದರು. ಮೊಸರನ್ನ ತಿನ್ನಿ, ಬೇಡ ಅಂತ ಹೇಳ್ತಾ ಇಲ್ಲ, ಬಟ್ ಯಾವ ಪಾತ್ರೆಯಲ್ಲಿ, ಎಲ್ಲರಿಗೂ ಈ ಪಾತ್ರೆಯಲ್ಲಿ ಮೊಸರನ್ನ ಆಗುದೆ ಅಂತ ಹೇಳಕ್ಕೆ ಬರಲ್ಲ. ಈಗ ಮೊಸರು ಹಾಕಿಟ್ಟಿದ್ದೆ, 1-1.5 ಗಂಟೆ ಆದಮೇಲೆ ಅದರ ಬಣ್ಣ ಹೆಂಗೆ ಚೇಂಜ್ ಆಗಿದೆ ಅಂತ ತೋರಿಸ್ತೀನಿ. ಇಲ್ಲಿ ಹೆಂಗಾಗಿದೆ ಅಂತ, ಹೆಂಗೆ ರಿಯಾಕ್ಷನ್ ಆಗಿರುತ್ತೆ ಅಂತ ನೋಡ್ತೀರಾ? ನೋಡಿ, ಕಾಣಿಸಿದೆಯಲ್ಲ? ಸೊ ಇದು ತಾಮ್ರ. ಇದು ಏನಾಗಿದೆ ಅಂತಂದರೆ, ನಾವು ಊಟ ಮಾಡ್ತಾ ಮಾಡ್ತಾ ಹಿಂಗೆಲ್ಲ ಮಾಡ್ತಿರ್ತೀವಲ್ಲ, ಸೊ ಹಿಂಗೆ ತಿಂದು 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 ಸೊ ಇದು ರಿಯಾಕ್ಟ್ ಆಗೋಗಿದೆ ಆ್ಯಕ್ಚುಲಿ. ಇದು ರಿಯಾಕ್ಟ್ ಆಗಿ ನಾನು 2 ದಿನ ಸ್ಟಮಕ್ ಇನ್ಫೆಕ್ಷನ್ ಇನ್ನೂ ಜಾಸ್ತಿ ಆಗೋದಕ್ಕೆ ಪಾಯ್ಸನ್ ತಿಂದಿದ್ದೀನಿ ನಾನು. ಅಂದರೆ ಎಲ್ಲರಿಗೂ ಈ ಥರ ರಿಯಾಕ್ಷನ್ ಆದಮೇಲೆ ಹೊಟ್ಟೆಗೆ ಹೋಗಿ ಈ ಥರ ನಂತರ ಆಗುತ್ತೆ ಅಂತ ಏನಿಲ್ಲ, ಬಟ್ ಕೆಲವ್ರಿಗಿದ್ರೆ ಸಮಸ್ಯೆ ತುಂಬ ದೊಡ್ಡದಾಗುತ್ತೆ. ನನಗೆ ಸಮಸ್ಯೆ ತುಂಬ ದೊಡ್ಡ ಮಾಡಿದ್ದು ಮೊಸರನ್ನ ಈ ಒಂದು ಪ್ಲೇಟಲ್ಲಿ ತಿಂದಿದ್ದಕ್ಕೆ. ಹಾಲಿನ ಉತ್ಪನ್ನ ಅಥವಾ ಮೊಸರು ಇದಕ್ಕೆ ಜೊತೆ ರಿಯಾಕ್ಟ್ ಆಗುತ್ತೆ. ಸೊ ಅದಕ್ಕೆ ಯಾರು ಕೂಡ ಈ ಪ್ರಸಾದವನ್ನು, ಮೊಸರಿರುವಂಥ ಪ್ರಸಾದವನ್ನು ಇಲ್ಲಿ ದೇವಸ್ಥಾನದಲ್ಲಿ ಕೊಡಲ್ಲ. ಆ್ಯಕ್ಚುಲಿ ಬಂದು ಇದು ಏನಂದರೆ, ನೀವು 24 ಅವರ್ಸು ಇದ್ರದ್ದೊಂದು ತಾಮ್ರದ ಒಂದು ಗ್ಲಾಸ್ ಬರುತ್ತಲ್ಲ, ಸೊ ನೀರು ಹಾಕಿಟ್ಟಾಗ 24 ಗಂಟೆ ಆದಮೇಲೆ ನೀವು ಅದನ್ನು ಕುಡಿದ್ರೆ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತಂತೆ. ಆದರೆ ಮೊಸರನ್ನ ತಿಂದಾಗ ಈ ಗತಿ ಆಗಿದೆ.
ಇದೇ ತಟ್ಟೆಯಲ್ಲಿ ನಾನು ತಿಂದಿದ್ದು. ಸೊ ನಾನು 1 ಅವರ್ ಮುಂಚೆ ನಾನು ಇದನ್ನು ತೋರಿಸೋಣ ಹೆಂಗೆ ರಿಯಾಕ್ಟ್ ಆಗುತ್ತೆ, ಸಾಕ್ಷಿ ಸಮೇತ ತೋರಿಸ್ಬೇಕಲ್ವ. ಸೊ ಹಾಗಾಗಿ ಅನ್ನ ಮೊಸರು ಹಾಕಿ ಈ ಥರ ರಿಯಾಕ್ಷನ್ ಆಗಿ ಗ್ರೀನ್ ಆಗಿದೆ ಇದು. ಸೊ ಕಾಸ್ಟ್ಲಿ ಮೊಸರನ್ನ ಇದು 40,000 ರೂಪಾಯಿ, 40-50 ಸಾವಿರ ರೂಪಾಯಿ ಖರ್ಚಾಯಿತು. ಸೊ ಇಷ್ಟೇ ಹೇಳ್ತಾ ಇರೋದು. ಸೊ ಏನಾದರೂ ಮಾಡಬೇಕಾದ್ರೆ ಎಲ್ಲನೂ ಒಳ್ಳೇದು ಒಳ್ಳೇದು ಒಳ್ಳೇದು. ನಾವೇನು ಮಾಡ್ತೀವಿ, ಯೂಟ್ಯೂಬಲ್ಲಿ ನೋಡ್ತೀವಿ, ಫೇಸ್ಬುಕ್ಕಲ್ಲಿ ನೋಡ್ತೀವಿ, ಎಲ್ಲ ಹೇಳ್ತಾರೆ ಇದು ತುಂಬ ಒಳ್ಳೇದಪ್ಪ ಜೀರ್ಣಕ್ರಿಯೆ ಅಂತ. ಪರಿಪೂರ್ಣವಾಗಿ ತಿಳ್ಕೊಂಡು ಮಾಡಬೇಕಾಗತ್ತೆ. ಸರಿಯಾಗಿ ತಿಳ್ಕೊಳ್ದೆ ಮಾಡಿದಾಗ ಈ ಗತಿ ಬರುತ್ತೆ. ಸೊ ನಾನು ಆಲ್ಮೋಸ್ಟ್ 10ರಿಂದ 12 kg loss ಆದೆ. ನೋಡಿ ಎಷ್ಟು ಸಣ್ಣ ಆಗಿದ್ದೀನಿ. ಆ ಲಾಸ್ ಅಂದರೆ ನಾನು ಒಳ್ಳೇದಾಗ ಕಡಿಮೆ ಆಗಿರೋದಲ್ಲ, ನಾನು ವೀಕ್ ಆಗಿದ್ದೀನಿ ಆ್ಯಕ್ಚುಲಿ. ಒಳಗಡೆ ನನ್ನ ಬಾಡಿ ವೀಕ್ ಆಗಿದೆ. ಈಗ ನೋಡಿ, ನನ್ನ ಮಾತಲ್ಲೂ ಕೂಡ ಆ ಎನರ್ಜಿ ಇಲ್ಲ. ನಾನು ಯೂಶ್ವಲಿ ಬಂದಾಗ ಮಾತಾಡ್ತೀನಲ್ಲ, ನಮಸ್ಕಾರ ನನ್ನ ಹೆಸರು ನಿಖಿಲ್ ಸ್ವಾಮಿ ಅಂತ, ಆ ಎನರ್ಜಿ ಬರ್ತಾ ಇಲ್ಲ. ಸೊ ನಾನು ಅಲ್ಲಿಂದ ಹೊರಗಡೆ ಬಂದು ಡಿಸ್ಚಾರ್ಜ್ ಆಗಿ I think ಇವತ್ತಿಗೆ ಆಲ್ಮೋಸ್ಟ್ 15 ದಿನ ಆಗ್ತಾ ಬಂತು. ಇವತ್ತು ಭಾನುವಾರ ಅಲ್ಲ, 14 ದಿನ ಆಗ್ತಾ ಬಂತು. ಸ್ಟಿಲ್ ನಾನು ಇನ್ನೂ ರಿಕವರ್ ಆಗ್ತಾ ಇದ್ದೀನಿ. ಈ ಥರ ಎಲ್ಲ ಆಗಿ ಹೊಟ್ಟೆನ ಅಪ್ಸೆಟ್ ಮಾಡಿಕೊಂಡು ಕ್ರಿಯೇಟ್ ಮಾಡ್ಕೊಳ್ಳೋದು ಬೇಡ. ಏನಾದರೂ ಇದ್ದರೆ ನೋಡಿಕೊಂಡು ಮಾಡಿ. ನೀವು ಕೂಡ ಇದನ್ನು ಬಳಸ್ತಾ ಇದ್ದರೆ ಹುಷಾರಷ್ಟೇ. ಎಲ್ಲ ಊಟ ಇದರಲ್ಲಾಗುತ್ತೆ ಅಂತಲ್ಲ, ಊಟ ಗುಡ್ ಒಳ್ಳೇದೇ, ಬಟ್ ಮೊಸರು ಹಾಲಿನ ಉತ್ಪನ್ನ ಇದ್ರಿಗೆ ಈ ಥರ ಆಗುತ್ತೆ. ಸೊ ಹುಷಾರು. ಸೊ ಹಾಗಾಗಿ ಮೊಸರನ್ನ ತಿಂದರೆ ಆರೋಗ್ಯ ಡಮಾರ್, ಮೊಸರನ್ನ ತಿಂದರೆ ಆಸ್ಪತ್ರೆ ಸೇರೋದು ಗ್ಯಾರಂಟಿ, ಮೊಸರನ್ನ ತಿಂದರೆ ಜೀವಕ್ಕೆ ಕುತ್ತು. ಮೊಸರನ್ನ ಅಲ್ಲ, ಅದು ಅಮೃತ ಇದ್ದಂತೆ. ಆ ಮೊಸರನ್ನವನ್ನು ಈ ತಟ್ಟೆಗೆ ಹಾಕೊಂಡು ತಿಂದಾಗ, ಈ ತಟ್ಟೆ ಆ್ಯಕ್ಚುಲಿ ಇದು ಕಾಸ್ಟ್ಲಿ ಆದಂಥ ಒಂದು ತಟ್ಟೆ, ಅಷ್ಟೇ ಕಾಸ್ಟ್ಲಿ ಆದಂಥ ಒಂದು ಸಮಸ್ಯೆ ತಂದಿಡ್ತು ನನಗೆ. ಇದನ್ನು ಹೇಳೋಣ ಅಂತ ನಾನು 15 ದಿನದಿಂದ ಕಾಯ್ತಾ ಇದ್ದೆ, ಬಟ್ ಸ್ವಲ್ಪ ವೀಕ್ ಇದ್ದೆ, ಹಾಗಾಗಿ ನಾನು ಹೇಳೋಕ್ಕಾಗಿರಲಿಲ್ಲ. ಹಾಗಾಗಿ ಯಾವ ವೀಡಿಯೋ ನಾನು ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಈಗ ಸ್ವಲ್ಪ ಬೆಟ್ರ್ ಆಗ್ತಾಯಿದ್ದೀನಿ. ನೀವೇನೇ ಮಾಡಬೇಕಾದ್ರೂ ಹುಷಾರು, ತಿಳ್ಕೊಂಡು ಮಾಡಿ, ಈ ಥರ ಆಗೋದು ಬೇಡ. ಮತ್ತೆ ನಾನು ಚೆನ್ನಾಗಾಗಿ ಹೊಸ ವೀಡಿಯೋನಲ್ಲಿ ಸಿಗ್ತೀನಿ ನಿಮಗೆ. ಮತ್ತೆ ಸಿಗೋಣ. Thank you so much. Love you. Bye.